ಸರ್ ಬಂದವ್ರು ನಾವು ಒಳಗಿದ್ವಿ, ಒಳಗೆ ಬಂದ್ವಿ ಸರ್. ಹೊರಗೆ ಕುಂತಿದ್ರೆ ಒಬ್ರು ಅಜ್ಜಾನ್ ಕೂಡ ಅವು ಹೋಗಿ ಬಂದವ್ರ ಮುಂದೆ ತರ್ಬಿಸಿರಿ ಸರ್. ಗಾಡಿ ಮುಂದೆ ತರ್ಬಿಸಿ ಬಂದವ್ರು ಚಾಕು ಹಾಕಿರಿ. ಅವ್ರು ಏನು ಮೂಮೆಂಟ್ ಮಾಡೋಕೆ ಆಗಲಿಲ್ಲ ಸರ್. ಮೂಮೆಂಟ್ ಮಾಡೋಕ್ಕಾಗಲಿಲ್ಲ. ಪಾಪ ಕೆಳಗೆ ಕೆಡವಿ ಮತ್ತೆ ಏಳೆಂಟು ಸತ ಹಾಕಿರಿ ಸರ್. ಏಳೆಂಟು ಸತ ಹಾಕಿದ್ರೆ ನಾನು ಬಿಡ್ಸಾಕ್ ಹೋದೆ ಒಬ್ರಿಗೆ. ಅವ್ರಿಗೆ ದುಗ್ಸಿದೆ, ಅವ್ರು ಬಿದ್ದರೆ ನನ್ನ ದೋಸ್ತಿ ನಿಮ್ಮ ಅವ್ನು ಅಂತೇಳಿ ನನಗೆ ಬೆನ್ನ ಹತ್ತಿದ ಸರ್. ಗಾಡಿ ತೊಗೊಂಡ್ ಬೆನ್ನ ಹತ್ತಿದ, ಎರಡು ರೌಂಡ್ ಹಾಕಿದ ಸರ್. ನಾ ಅಲ್ಲೇ ಅಡಿಕೊಂಡಿದ್ದೆ ಕಾಣ್ಲಂಗೆ ಸರ್. ಅದು ಕಂಟ್ಯಾಗ ಮಕ್ಕೊಂಡಿದ್ದೆ, ಕಾಣ್ಲಂಗೆ ಅಡಿಕೊಂಡಿದ್ದೆ, ಅಂದ್ರೂ ಸಿಗಲಿಲ್ಲ ಸರ್. ಹೋದ್ರು ಅವ್ರು. ನಾ ಆಮ್ಯಾಗ ಓಡಿ ಬಂದೆ ಸರ್. ಓಡಿ ಬಂದು ಕಾರ್ ಗಾಡಿ ತೊಗೊಂಡು ಇಲ್ಲಿ ದವಾಖಾನೆ ಕರ್ಕೊಂಡ್ ನಮ್ಮ ಊರವ್ರ ಸರ್.
ಅವ್ರು ಯಾರ್ಯಾರು?
ಒಬ್ಬನ ಹೆಸರು ದೀಪಕ್ ಕಂಬಾರ, ಇನ್ನೊಬ್ಬನ ಹೆಸರು ನಾಗರಾಜ್ ಗಾನ್ಗೇರ್.
ಕ್ಲಿಯರ್ ನೋಡಿ?
ಕ್ಲಿಯರ್, ಪಕ್ಕಾ ಕ್ಲಿಯರ್ ಕಟ್.
ಈ ಮಗಕ್ಕೆ ಮಾಸ್ಕ್
ಏನು ಹಾಕೊಂಡಿದ್ದಿಲ್ಲ ಸರ್. ಇಲ್ಲೇ ಬ್ಯಾಗ್ ಒಂದು ಹಾಕೊಂಡ್ ಬಂದಿದ್ದ ಅವ್ರ ದೀಪಕ್ ಕಂಬಾರ ಬ್ಯಾಗ್ ಒಂದು ಹಾಕೊಂಡ್ ಬಂದಿದ್ದ. ಇಬ್ಬರ ಕೈಯಾಗು ಏನಿಲ್ಲ ಅಂದ್ರೆ ಒಂದು ಇಷ್ಟು ಅರ್ಧ ಮಾರೆ ಚಾಕು ಇದ್ದು ಸರ್.
ಏನು ಹಳೆ ಏನು ದ್ವೇಷ ಐತೆ?
ಹಾಂ ಸರ್, ಅಂದ್ರೆ ಅವ್ರ ಅಣ್ಣ ಅಂದೆ, ದೀಪಕ್ಗಳು ಅಣ್ಣ ಅಂದೆ, ಅವ್ರ ಹಳೆ ಕೇಸ್ ಒಳಗಿಂದ ಇವ್ರು ಮಾಡ್ಸ್ಯಾರ ಅಂತ ಇವ್ರ ಮ್ಯಾಗ ಹಾಕಿದ್ರು ಸರ್.
ಜಾತ್ರೆ.
ಹಾಂ, ಅದು ಹಳೆ ಕೇಸ್ ಇವ್ರ ಮ್ಯಾಗ ಬಂದಿತ್ತು. ಅದನ್ನ ಇವ್ರೇ ಸೇಟ್ ಇಟ್ಕೊಂಡು ಮಾಡೇ.
ನಿಮ್ಮ ಅಪ್ಪರ ಜಾಮೀನು ಮೇಲೆ ಬಂದಿದ್ರಿ?
ಹಾಂ.
ನೀವು ಬಿಡ್ಸಾಕ್ ಹೋಗಿದ್ರ ನಾನು?
ಹಾಂ, ನಾನು ಬಿಡ್ಸಾಕ್ ಹೋಗಿದ್ದೆ. ನನಗೆ ನಾನು ಬಿಡಿಸಿದೆ ಒಬ್ಬಂಗೆ. ಅವು ಇನ್ನೊಬ್ಬ ಆಟೋಗೆ ಹಾಕಾಕತ್ತಿದ್ದ. ನಾ ಇನ್ನೊಬ್ಬ ಬಿಡಿಸಿದೆ. ನನಗೆ ದುಡಿಸ್ತೀನಿ ಮೌನ ಅಂತೇಳಿ ಅಂದವನೇ ನನಗೂ ಹಾಕಕ್ಕೆ ಬಂದಿದ್ದ. ನಾ ಓಡಿ ಬಂದು ಕಾಸೆ ಇಲ್ಲಿ ಒಬ್ಬ ಹಿತ್ತಲಾಗ ಬಿದ್ದಿದ್ದೆ. ನಾ ಅಡಿಕೊಂಡು ಕುಂತಿದ್ದೆ. ಅವ್ರು ಮತ್ತೆ ಗಾಡಿ ತೊಗೊಂಡು ಅಲ್ಲೇ ಅಡ್ಡಾಡಿರ, ಇಲ್ಲೇ ಅಡ್ಡಾಡಿರ. ನಾ ಅಂದರೂ ಅಲ್ಲೇ ಮಕ್ಕೊಂಡವ್ರು ಹೋಗೋ ಮಟ್ಟ ಓಡಿ ಎದ್ದು ಓಡಿ ಬಂದೆ ನಾನು.
ಸಿಕ್ಕಿದ್ರೆ ನಿಮಗೂ ಏನು?
ಸಿಕ್ಕಿದ್ರೆ ನಿಮಗೂ?
ನಾನು ಇವತ್ತು ಹಾಕಿದ್ದೆ. ನಾ ಇವತ್ತು ನಾ ಒಬ್ಬರು ಕೂಡ ಹಾಕಿದ್ದೆ ನಾ ಇವತ್ತು.
ಅಲ್ಲಿ ಮೊದಲು ಈಗ ನಿಮ್ಮ ಅಪ್ಪರ ಜಾಮೀನು ಮೇಲೆ ಬಂದ್ಮೇಲೆ ಏನಾದ್ರು ನಿಮ್ಮ ಜಗಳದ ಏನು ಮಾಡಿದ್ರೆ?
ಏನಿಲ್ಲ ಅಣ್ಣ.
ಅದಕ್ಕೆ ಹಿಂಗೆ ಮಾಡ್ತಾರಂತ ಕಲ್ಪನೆ ಇದ್ರಿಕಿಲ್ಲ?
ಏನಿದ್ದಿರ್ಕಿಲ್ಲ ಅಣ್ಣ. ಇವ್ರು ಆರಾಮ್ ಅಡ್ಡಾಡೋರಲ್ಲ. ನಾ ಭಾಳ ಎಷ್ಟು ಒಂದು ವರ್ಷ ಮ್ಯಾಗ ಆತನ ಬಂದ್ ಇವ್ರು. ಅವ್ರು ಅವ ನಾಗ್ಯಾ ನನಗೆ ಒಂದು 15 ಲಕ್ಷ ರೂಪಾಯಿ ಕೂಡಿ ನಾನು ನಿಂಗೆ ನಿಂದು ಸಾಕ್ಷಿ ಹೇಳ್ತಾನ ನಿಂದು ಅಂತ ಹೇಳಿ ಹೇಳಿದ್ದಾನ. ನಂದು ತಪ್ಪ ಇಲ್ಲ, ನಾ ಯಾದಕ್ಕೆ ರೊಕ್ಕ ಕೊಟ್ಟೆ ಹಂಗೆ ಮಾಡಲಿ ಅಂತ ಹೇಳಿದ್ರಣ್ಣ ಅವ್ರು. ಅದನ್ನ ಇಟ್ಕೊಂಡು ಹಿಂಗೆ ಬಂದಾರ.
ನಿಮ್ಮ ಅಪ್ಪರ ಜೈಲಿನಲ್ಲಿ ಎಷ್ಟು ದಿವಸ?
8, 7-8 ತಿಂಗಳಿದ್ದಾನ.
ಹಾಂ, ಆಮೇಲೆ ಜಾಮೀನು ಮೇಲೆ ಬಂದಿದ್ದೆ.
ಹಾಂ.
ಮಗಳು 8 ದಿವಸ ಸೂಟಿ ಬಂದಿದ್ದಲ್ರಿ. ಧಾರವಾಡಕ್ಕೆ ಹೋಗಿನಂತ ಇವರು ಕೋರ್ಟಿಂದ ಐತೆ ಅಂತ ಹೇಳಿ ಹೋಗಿದ್ರಿ. ಬೆಳಗ್ಗೆ 9 ಗಂಟೆಗೆ ಹೋಗಿದ್ರ, 3 ಗಂಟೆಗೆ ಅಂದ್ರೆ ಮನೆಗೆ ಬಂದಾರ್ರಿ ಇವ್ರು. ನಾವು 3 ಗಂಟೆಗೆಲ್ಲ ಧಾರವಾಡಕ್ಕೆ ಹೋಗೇವ್ರಿ. ಧಾರವಾಡಕ್ಕೆ ಬಂದು ಹೊಳ್ಳಿ 6:30 ಬಸ್ಸಿಗೆ ಅಂದ್ರೆ ಹೋಗ್ಯಾವ್ರಿ ಮನೆಗೆ. ಒಳಗೆ ಇನ್ನ ನಾವು ಚೀಲ ಇಟ್ಟೇ ಇಲ್ರಿ. ಆ ಇಬ್ರು ಬೈಕ್ ತೊಗೊಂಡ್ ಬಂದವ್ರನ್ನ ಅಂದ್ರೆ ಅವ್ರ ಮುಂದನ ತರ್ಬಿರ್ರಿ. ಬೈಕ್ ತರ್ಬಿ ಇಷ್ಟಿಷ್ಟುದ್ದ ಇದು ಇದ್ದು ರೀ ಜಂಬೈದಂಗ ಹಾಕಿ ಅವ್ರಿಗೆ ಏಳೆಂಟು ಸಲ ಹಾಕಿರಿ. ಅವ್ರು ತೆಳಗ್ ಬಿದ್ರನು ಬಿಡ್ಲಿಲ್ರಿ, ಹಾಕಿರಿ. ಇದನ್ನ ಇವ ನಮ್ಮ ಹುಡುಗ ಅವ್ನು ದುಗ್ಸಿದ್ರಿ ಒಬ್ಬವನ್ನ. ಹೊಳ್ಳಿ ಇವ್ ಬೆನ್ ಹತ್ತಿದ್ರಿ ಅವ್ರು. ಇದ ಅಡಿಕೊಂಡ್ ನಮ್ಮ ಹುಡುಗ ರೀ. ನಾ ಹುಡುಗಗೆ ಯಾಕೆ ಮಾಡ್ಬೇಕು ಇವ್ರು? ಅವ್ರಿಗಾರ ಏನು ಅಂತದ್ ಮಾಡ್ಯಾರ್ರಿ ಇವ್ರು?
ಅವ್ರು ಚಾಕು ಇರ್ಲಿಕ್ಕೆ.
ಅಲ್ಲ, ಈಗ ಪ್ರವೀಣ್ ಕೊಲೆ ಮಾಡಿದ್ದಕ್ಕನ ಈಗ ಮಾಡ್ಯಾರ?
ಇವ್ ನಮ್ಮ ಮನೆಯವ್ರದ್ದು ಏನು ಇಲ್ರಿ ಅದ್ರೊಳಗ.
ಅಲ್ಲಲ್ಲ, ಅದ್ರ ಸಂಬಂಧ ಮಾಡ್ಯಾರ ಅಂತ
ಅವ್ರ ರೀ, ಅವ್ರ ತಮ್ಮ, ಅವ್ರ ತಮ್ಮ. ಅವ್ರದ್ದು ಅವ್ರ ಮಾರಿ ಮುಖ ಸದಕ್ ನೋಡಿಲ್ರಿ ನಾವು. ಅವ್ರ ತಮ್ಮ ಎಂತಾವ ಅದಾನೋ ಅಂತೇಳಿ, ನಮ್ಮ ಊರಾಗ ಅದಾನಂತವ ಅವ್ರನ್ನ ನೋಡೇ ಇರ್ಲಿಲ್ರಿ ನಾವು ಅವ್ನ. ಅವ್ ಇನ್ನೊಬ್ಬ ಹಿಂಬಾಲಿದ್ದ ಅವ್ನ ಅಷ್ಟ ನೋಡಿದ್ದೆ ನಾನು.
ಚಾಕು ಹಾಕಕ್ ಬಂದಿದ್ರಲ್ಲ, ಅವ್ರು ಪ್ರವೀಣ್ ಅವರ ತಮ್ಮ ಬಂದಿದ್ರು?
ಅವ್ರ ತಮ್ಮ ಅವ್ರ ತಮ್ಮ.
ನಿಮ್ಮ ಮನೆಗೆ?
ಯಾರು?
ಏನ್ರಿ?
ಅವನ ಹೆಸರು?
ಅವನ ಹೆಸರು ರೀ?
ದೀಪಕ್ ಕಂಬಾರ್.
ದೀಪಕ್ ಕಂಬಾರ್ ಅಂತ ಅವ, ಇನ್ನೊಬ್ಬವ ನಾಗಪ್ಪ ಗಾನ್ಗೇರ್ ಅಂತ.
ಹಾಂ, ಇಬ್ಬರು ಸೇರಿ ಹಾಕಿದಾರ.
ಹ್ಞೂ. ನಮ್ಮ ಮನೆಯವ್ರಿಗೆ ನಾವೆಲ್ಲ ಹೇಳ್ತೇನೆ ನಿಂದು ಅಂತ ಹೇಳಿ ಕ್ಯಾಸ್ ಕೋರ್ಟ್ನ್ಯಾಗ ನಾ ಹೇಳಿ ನಿಮ್ದು ರಾಜಿ ಮಾಡಿಸ್ತೇನೆ, ನನಗೆ ರೊಕ್ಕ ಕೊಡು, 15 ಲಕ್ಷ ಕೊಡು, 20 ಲಕ್ಷ ಕೊಡು ಅಂತೇಳಿ ಕೇಳಾಕತ್ತಿದ್ನಂತ್ರಿ ಅವ ನಾಗಪ್ಪ ಗಾನ್ಗೇರ. ನಾವ ಇವ್ರು ನಾವು ರೊಕ್ಕ ಕೊಡೋದಲ್ಪ, ನನ್ನ ಅಂತೇಳಿ ರೊಕ್ಕ ಇಲ್ಲ ಅಂದಿದ್ದಕ್ಕೆ ಈಗ ಹಿಂಗೆ ಸೇಡ್ ಮಾಡ್ಕೊಂಡಾರ್ರಿ ಅವ್ರು.
ಹ್ಞೂ.
ನಂದೇನು ತಪ್ಪ ಇಲ್ಲ, ನಾ ಎದಕ್ಕೆ ರೊಕ್ಕ
ಅಲ್ಲ, ಮಗನ ಮುಂದೆ.
ನನ್ನ ತಪ್ಪಿಲ್ಲ, ನಂದು ಈಗ ಇದ್ದವ್ರು ಅಲ್ಲಿ ಒಳಗದಾರ ಜೈಲ್ನ್ಯಾಗ, ನಂದು ತಪ್ಪಿಲ್ಲ, ನಾ ಯಾಕೆ ರೊಕ್ಕ ಕೊಡ್ಬೇಕು ನಿನಗೆ?
ಕೊಡ್ತೀನಿ?
ನಂದು ಏನಾಕೈತೆ ಆಗಲಿ, ಕೋರ್ಟ್ನೊಳಗೆ ಕೇಸು ಮುಗಿಲಿ ಅದು ಕೋರ್ಟ್.
ಅಲ್ಲಿ ಮಗನ ಮುಂದೆನೇ ತಂದಿನ ಚಾಕು ಹಾಕಿ ಕೊಲ್ತಾರೆ ಅಂದ್ರೆ ಮಗ ಹೆಂಗೆ ತಡ್ಕೊಂಡಿರ್ತ ಆ ಟೈಮ್ನಾಗ, ಆ ಸಿಚುವೇಶನ್?
ಏನ್ರಿ ದೇವ್ರ ನಮ್ಮ ಅವಂಗ ಇದನ್ನ ಮಾಡ್ಯಾರ್ರಿ, ಶಕ್ತಿ ಕೊಟ್ಟಾರ್ರಿ ಅವ್ರು.
ಹ್ಞೂ. ಬಟ್ ಮಗನ ಮೇಲೆ ಅಟ್ಯಾಕ್
ಹಾಂ,
ಬಟ್
ಮಾಡಿದ್ರೇನ್ರಿ ಅವ್ರು?
ಅವ್ರಿಗೆ ನಂಬದ ಇಟ್ಟು ಅವ್ರಿಗೂ ಬರಲಿ ಅಂತ ಅದಂತೇನ್ರಿ ನಾ.
ಅಲ್ಲ, ಮಗನ ಮೇಲೆ ಅಟ್ಯಾಕ್ ಮಾಡಿದ್ರೇನ್ರಿ ಅವ್ರು ಹೊಡ್ಯಾಕು?
ಈ ನಮ್ಮ ಮಗನ ಮೇಲನ ಮಾಡ್ಯಾರ್ರಿ.
ನಾ ಓಡಿ ಹೋಗ್ಲಿ.
ಇವ ದುಗ್ಸಿದ್ರಿ ಅವನ ಒಬ್ಬ ಅವನ ಅದ್ರಾಗ, ಅವ ತೆಳಗ್ ಬಿದ್ದ.
ಹ್ಞೂ.
ಹೊಳ್ಳಿ ಎದ್ದ ಕ್ಯಾಸ್ ಇವಂಗ್ ಬೆನ್ನ ಹತ್ಯಾರ್ರಿ ಅವ್ರು.
ಇವ್ ಸಿಕ್ಕಿದ್ರೆ ಇವಂಗೂ ಇವಂಗೂ
ಇವಂಗ್ ಹೋಗಿ ಅಡಿಕೊಂಡಾನ್ರಿ ಇವ್.
ಹಾಂ ಹಾಂ,
ಹಾಕಾರ ನಾವು ಸಿಕ್ಕಿದ್ರೆ.
ಹಾನ್ ರೀ, ಇವ್ ಅಡಿಕೊಂಡಾನ, ಅವ್ರು ಸಿಗ್ಲೇ ಇಲ್ಲ.
ನಾನು ಹಾಕಿದ್ದೆ ಅವತ್ತು.
ಎರಡು ರೌಂಡ್ ಹಾಕಿ, ಅಲ್ಲೇ ಬೈಕ್ ರೌಂಡ್ ಹಾಕಿ ಹೋಗ್ಯಾರ್ರಿ ಅವ್ರು. ಇವ್ ಸಿಗ್ಲಿ.
ಈಗ ಎಷ್ಟು ಸಲ ಪಂಚಾಯತಿ ಮೆಂಬರ್ ಆಗಿದ್ರಿ ಅವ್ರು ನಿಮ್ಮ ಮನೆಯವರು?
ನಮ್ಮ ಮನೆಯವರು ಈಗ ಮೊದಲೇ ಫಸ್ಟ್ ಸಲ ನಾನು ಒಂದು 5 ವರ್ಷ ಮೆಂಬರ್ ಆಗಿದ್ರಿ. ಆಮೇಲೆ 5 ವರ್ಷ ಚೇರ್ಮನ್ ಆದ್ರಿ. ಈಗ ಮತ್ತೆ ಹೊಳ್ಳಿ ಜಸ್ಟ್ ಮೆಂಬರ್ ಅದಾರ್ರಿ.
ಹ್ಞೂ.